ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to the class. ಇವತ್ತೇ ನಡೆದ 15/2/2025ರಂದು ನಡೆದ morarji ಪ್ರಶ್ನೆ ಪತ್ರಿಕೆಯನ್ನು ಅಂದರೆ ಎಕ್ಸಾಮ್ಗೆ ಸಂಬಂಧಿಸಿದಂತೆ ನಾವೇನು ಮಾಡೋಣ, ಇವತ್ತಿನ ದಿನ ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಸೊ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ಮಾಡೋಣ, ಸೊ ಸರಿಯಾದ ಉತ್ತರಗಳನ್ನ ನೋಡ್ತಾ ಹೋಗೋಣ. ಈ ವಿಡಿಯೋನ ಏನು ಮಾಡಿರಿ ಕೊನೆವರೆಗೂ ನೋಡ್ತಾ ಬನ್ನಿ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ತರಗತಿಯನ್ನು ಆರಂಭಿಸೋಣ. ಸೊ ಪ್ರಶ್ನೆ ಯಾವ ಥರ ಇದೆ ಅಂತ ನೋಡ್ತಾ ಬನ್ನಿ. ಸೊ ಮೊದಲ ಪ್ರಶ್ನೆ ಏನಿದೆ ನೋಡ್ರಿ, ಕಾಂಚನ ಸುಂದರ ಹುಡುಗಿ ಅಂತ ಕೊಟ್ಟಿದ್ದಾರೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ಕಾಂಚನ ಸುಂದರ ಹುಡುಗಿ, ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಗುಣ ವಿಶೇಷಣ ಆಗ್ತಾ ಇದೆ. ಸೊ ಯಾಕಪ್ಪ ಅಂದ್ರೆ ಇಲ್ಲಿ ಗುಣ, ರೀತಿ, ಸ್ವಭಾವವನ್ನು ಯಾವೆಲ್ಲ ಹೇಳ್ತಾವೋ ಅವೆಲ್ಲ ಏನಾಗ್ತದೆ, ಗುಣ ವಿಶೇಷಣ ಅಂತ ಕರಿತಾ ಬರ್ತಾರೆ, ಅಥವಾ ವಿಶೇಷಣ ಅಂತಲೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಆಗಿರ್ತದೆ. ಅದೇ ರೀತಿ ಎರಡನೇ ಪ್ರಶ್ನೆ, ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪವನ್ನು ಕೇಳಿದ್ದಾರೆ ಇಲ್ಲಿ. ಸೊ ಹೀಗಾಗಿ ಇದಕ್ಕೆ ಕತಪಗಳಿಗೆ ಗದಪಗಳು ಬರ್ತವೆ. ಸೊ ನಿಮಗೆ ಗೊತ್ತಿರೋ ಹಾಗೆ ಬೆಟ್ಟ ಪ್ಲಸ್ ತಾವರೆ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಮೂರನೇ ಪ್ರಶ್ನೆ, ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಾಪಗಳಿಗೆ ಸೊ ಆದೇಶವಾಗಿ ಬರುವ ಅಕ್ಷರ ಯಾವುದು ಅಂತ ಕೇಳಿದರೆ, ಸೊ ಮೇಲೆ ಹೇಳಿರುವ ಹಾಗೆ ಕತಾಪಗಳಿಗೆ ಗದಾಪಗಳು ಏನಾಗ್ತವೆ, ಆದೇಶವಾಗಿ ಬರ್ತವೆ. ಸೊ ಹೀಗಾಗಿ ಯಾವ ಸಂಧಿ ಅಂತ ಹೇಳ್ಬೋದು, ಇದನ್ನು ಆದೇಶ ಸಂಧಿ ಅಂತಲೂ ಕೂಡ ಕರೀತಾ ಬರ್ತಾರೆ. ನೆಕ್ಸ್ಟ್ ಅದೇ ರೀತಿ PV ಕಾರಂತರವರು ರವೀಂದ್ರನಾಥ್ ಠಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಸೊ ಬಂಗಾಳಿ ಭಾಷೆ ಅಂತ ಕರಿಬೋದು. ಸೊ ನೆಕ್ಸ್ಟ್ ಅದೇ ರೀತಿ ಐದನೇ ಪ್ರಶ್ನೆ, ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವನ್ನು ಈ ವಿಧದ ಪತ್ರವಾಗಿದೆ ಅಂತ ಕೇಳಿದ್ದಾರೆ. ಸೊ ಹೀಗಾಗಿ ಇದು ವೈಯಕ್ತಿಕ ಪತ್ರ ಅಲ್ಲ, ಜಾಹೀರಾತು ಪತ್ರನೂ ಕೂಡ ಆಗಿರಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಮನವಿ ಪತ್ರ ಆಗಿರ್ತದೆ. ಸೊ ಅದೇ ರೀತಿ ಆರನೇ ಪ್ರಶ್ನೆ, ದಂಡ ಈ ಪದದ ಸಮಾನಾರ್ಥಕ ಕೇಳಿಲ್ಲ. ಇಲ್ಲಿ ಏನು ಕೇಳಿದ್ರೆ ದಂಡ ಪದದ ನಾನಾರ್ಥಕ. ಎಷ್ಟೋ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೊತಿರ್ತಾರೆ, ಹಾಗಾಗಿ ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ದಂಡ ಪದದ ನಾನಾರ್ಥಕ ಸರಿಯಾದ ಜೋಡಿ ಅಂತ ಕೇಳಿದರೆ, ಸೊ ಹೀಗಾಗಿ ಶಿಕ್ಷೆ ಮತ್ತು ಕೋಲು, ಇದು ಕೂಡ ನೀವು 5ನೇ ತರಗತಿ ಕನ್ನಡ ಪಠ್ಯಪುಸ್ತಕ ತೆಗೆದು ನೋಡ್ರಿ, ಅದರಲ್ಲಿ ಇರ್ತಕ್ಕಂಥ ಉದಾಹರಣೆ ಕೊಟ್ಟಿರ್ತಾರೆ. ಇಲ್ಲಿ ದಂಡ ಇದಕ್ಕೆ ನಾನಾರ್ಥಕ ಅಂದ್ರೆ ಒಂದು ಶಿಕ್ಷೆ ಅಂತ ಅರ್ಥ ಕೊಡುತ್ತೆ, ಸೊ ಇನ್ನೊಂದು ಕೋಲು ಅಂತಲೂ ಕೂಡ ಕರೀತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ ಅಂತ ಕೇಳಿದ್ದಾರೆ. ಸೊ ಅಂಬಿಕಾತನಯ ದತ್ತ ಅನ್ನೋದು ದರಾ ಬೇಂದ್ರೆಯವರ ಕಾವ್ಯನಾಮ ಆಗಿರ್ತದೆ. ಸೊ ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಸುಬ್ಬೇಂದ್ರೆ ಅವರು ಆಗಿರ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ.
3. ಎಂಟನೇ ಪ್ರಶ್ನೆ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಇದನ್ನೇನು ಕೊಟ್ಟಿದ್ದಾರೆ? ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದಂತ ಕೊಟ್ಟಿದ್ದಾರೆ. ಸೊ ಎತ್ತುಗಳು ಅಂತಕ್ಕಂಥವು ಯಾವಾಗಲೂ ಮೊದಲು ಬರ್ತಕ್ಕಂಥದ್ದು ಕ್ರಿಯಾಪದ ಆಗಿರ್ತದೆ. ಸೊ ಕೊನೆಯಲ್ಲಿ ಬರ್ತಕ್ಕಂಥದ್ದು ಯಾವಾಗಲೂ ನಿಮ್ಗೆ ಗೊತ್ತಿರೋ ಹಾಗೆ ಸೊ ಇದು ಕರ್ತೃಪದ ಆದರೆ ಕೊನೆಯಲ್ಲಿ ಬರ್ತಕ್ಕಂಥದ್ದು ಕ್ರಿಯಾಪದ ಆಗಿದೆ. ಹಾಗಾಗಿ ಇಲ್ಲಿ ಒಂದು ಕ್ರಿಯೆ ಕೆಲಸ ಯಾವುದು ನಡೆದಿರ್ತದೆ ಅದಕ್ಕೆ ಕ್ರಿಯಾಪದ ಅಂತ ಕರೀತಾರೆ. ಸೊ ಎಳೆಯುವವು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಸೊ ಈ ವಾಕ್ಯದಲ್ಲಿರೋ ವರ್ತಮಾನ ಕಾರಕ ಪ್ರತ್ಯಯ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಾವ ಕಾಲದಲ್ಲಿದೆ ಅಂತ ಕೇಳಿಲ್ಲ, ಹೀಗಾಗಿ ಇದರಲ್ಲಿ ಇರ್ತಕ್ಕಂಥ ಕಾರಕ ಅರ್ಥ ಕೇಳಿದರೆ ಸೊ ಉತ್ ಅಂತಕ್ಕಂಥದ್ದು ಇದರಲ್ಲಿ ಇರ್ತಕ್ಕಂಥ ಕಾರಕ ಪ್ರತ್ಯಯ ಆಗಿರ್ತದೆ. ಹಾಗಾಗಿ ಇದು ಯಾವ ಕಾಲದಲ್ಲಿದೆ ಅಂದ್ರೆ ಸೊ ಪ್ರಸ್ತುತ ನಡೆಯುತ್ತಿರುವ ಕ್ರಿಯೆ. ಸೊ ಇದು ವರ್ತಮಾನ ಕಾಲ ಆಗಿರ್ತದೆ, ಅದು ಕೂಡ ನಿಮಗೆ ಕ್ಲಿಯರಾಗಿ ಗೊತ್ತಿರಲಿ. ಸೊ ಹೀಗಾಗಿ 9ಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ 10ನೇ ಪ್ರಶ್ನೆ, ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಅಂತ ಕೇಳಿದ್ದಾರೆ. ಸೊ ಇದನ್ನು ಏಕವಚನದಲ್ಲಿ ಇರ್ತಕ್ಕಂಥದ್ದನ್ನು ಬಹುವಚನ ಬದಲು ಮಾಡ್ತಾ ಬರಬೇಕು. ಸೊ ಈ ಹುಡುಗನ ಅಂತ ಐತಲ್ಲ, ಇದು ಏನು ಮಾಡಬೇಕು? ಹುಡುಗರು ಅಂತ ಒಂದೊಂದೇ ನೀವು ಬದಲು ಮಾಡ್ತಾ ಬನ್ನಿ. ಸೊ ಹುಡುಗರು, ಸೊ ಏನಾಗುತ್ತೆ? ಹುಡುಗರು. ನೆಕ್ಸ್ಟ್ ಅದೇ ರೀತಿ ಹುಡುಗರು ಎಲ್ಲ ಆಪ್ಷನ್ನಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹಣ್ಣನ್ನು ಇದ್ದಿದ್ದು ಹಣ್ಣುಗಳು ಆಗುತ್ತೆ. ನೆಕ್ಸ್ಟು ತಿಂದನು ಇದ್ದಿದ್ದು ತಿಂದರು ಅಂತ. ಹಾಗಾಗಿ ಹುಡುಗರು ಹಣ್ಣುಗಳನ್ನು ತಿಂದರು, ಆಪ್ಷನ್ ಎರಡನೇ ಆಪ್ಷನ್ ಸರಿಯಾದ ಉತ್ತರ ಇದಕ್ಕಾಗಿರ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿರಿ. ಅದಕ್ಕೆ ಮೊದಲು ಗುಂಪಿಗೆ ಸೇರದ ಅಂದ್ರೆ ಸೊ ಯಾವಾಗಲೂ ಮೂರು ಆಪ್ಷನ್ ಯಾವಾಗಲೂ ಒಂದೇ ಅರ್ಥ ಇರ್ತದೆ, ಅಂದ್ರೆ ಸೇಮ್ ಇರ್ತವೆ, ಒಂದು ಆಪ್ಷನ್ ಮಾತ್ರ ಡಿಫ್ರೆಂಟ್ ಇರುತ್ತೆ. ಸೊ ಮೊದಲನೇದಾಗಿ ಕೊಳಕು, ಮಲಿನ, ಅದೇ ರೀತಿ ಗಲೀಜು ಅಂತ ಕೊಟ್ಟಿದ್ದಾರೆ. ಸೊ ಇವು 4 ಆಪ್ಷನ್ ಕೊಟ್ಟಿದ್ರು, ಒಂದು ಸ್ವಚ್ಛತೆ ಕೂಡ ಕೊಟ್ಟಿದ್ದಾರೆ. ಇವು ಮೂರು ಕೂಡ ಏನಾಗ್ತದೆ, ಒಂದೇ ಅರ್ಥ ಕೊಡ್ತವೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ 11ಕ್ಕೆ ಸ್ವಚ್ಛತೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ 12ನೇ ಪ್ರಶ್ನೆ, ಕಂಠವು ಬಿಗಿದು ಬಂತು. ಸೊ ನುಡಿಗಟ್ಟಿನ ಅರ್ಥ ಕೇಳಿದರೆ ಇಲ್ಲಿ ಕಂಠವು ಬಿಗಿದು ಬಂತಂದರೆ ದುಃಖ ಉಮ್ಮಳಿಸಿ ಬರುವುದಕ್ಕೆ ಇದಕ್ಕೆ ಸರಿಯಾದ ನುಡಿಗಟ್ಟಿನ ಅರ್ಥ ಆಗ್ತದೆ. ಇದು ಕೂಡ ಸೊ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಫಸ್ಟ್ ಪ್ರಶ್ನೆ ಆಗಿರ್ತದೆ. ಅದೇ ರೀತಿ 13ನೇ ಪ್ರಶ್ನೆ, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ. ಸೊ ನಾನು ಯಾರು ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದ ಉತ್ತರ ಹಲಸಿನ ಹಣ್ಣು ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ, ತಪ್ಪು ಕೊಟ್ಟಿದ್ದಾರೆ, ಇದನ್ನು ಸರಿ ಮಾಡಿ ಹೇಳ್ಬೇಕು ನೀವು. ಈ ವಾಕ್ಯವನ್ನು ಏನು ಮಾಡಬೇಕು, ಸರಿಯಾದ ರೂಪವನ್ನು ಸೊ ನೀವು ಬಿಡಿಸ್ತಾ ಬರ್ಬೇಕು. ಇಲ್ಲಿ ಅಕ್ಕಿ ಬರಲ್ಲ ಯಾವಾಗಲೂ ನೋಡ್ರಿ, ಹಕಾರ ಬರ್ದ ನೋಡ್ರಿ, ಅ ಬರೀಬೇಕು. ಅ ಇಲ್ಲೇ ಅ ಬರೆದ್ರೆ ಇಲ್ಲೇ ಹ ಬರಬೇಕು. ಅಂದರೆ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತ್ತು. ಏನನ್ನು ತಿಂದಿತ್ತದೋ ಅಕ್ಕಿಯನ್ನು ತಿಂದಿತ್ತು. ಹಾಗಾಗಿ ಬಿ ಆಪ್ಷನ್ ಅಂದರೆ ಎರಡನೇ ಆಪ್ಷನ್ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ 15ನೇ ಪ್ರಶ್ನೆ, ಮಗಳು ತಂದೆಗೆ ಬರೆದ ಸಾರಿ, ಮಗಳು ತಂದೆಗೆ ಪತ್ರ ಬರೆದಳು ಅಂತ ಕೇಳಿದ್ದಾರೆ. ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ. ಸೊ ಇಲ್ಲಿ ಮಗಳು ಇದ್ದಲ್ಲಿ ಏನು ಹಾಕಬೇಕು? ಮಗನು ಅಂತ ಹಾಕಬೇಕು. ತಂದೆಗೆ ಇದ್ದಲ್ಲಿ ತಾಯಿಗೆ ಹಾಕಬೇಕು. ಪತ್ರ ಸೇಮ್ ಬರ್ತದೆ. ಬರೆದಳು ಇದ್ದಲ್ಲಿ ಬರೆದನು ಹಾಕಬೇಕು. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಮಗನು ತಾಯಿಗೆ ಪತ್ರ ಬರೆದನು, ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ 16ನೇ ಪ್ರಶ್ನೆ, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ. ಇಲ್ಲಿ ನೋಡ್ರಿ, ಪ್ರಕೃತಿ ಅನ್ನೋದನ್ನು ಬಿಡಿಸಿ ಬರೆದಾಗ ಕಾಗುಣಿತವನ್ನು ಬಿಡಿಸಿ ಬರೆಯಿ ಇಲ್ಲಿ ಕೇಳಿದ್ದಾರೆ. ಸೊ ಹೀಗಾಗಿ ಪ ಮೊದಲು ಬರೀಬೇಕು. ಬಿಡಿಸಿ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಪ ಪ್ಲಸ್ ರ ಪ್ಲಸ್ ಅ. ಸೊ ಇದು ಪ್ರ. ಕೃತಿ ಬರಿಬೇಕಾದ್ರೆ ಯಾವಾಗಲೂ ಕ ಪ್ಲಸ್ ರು ಪ್ಲಸ್ ಇದು ಮುಗೀತು, ಕನು ಮುಗೀತು. ನೆಕ್ಸ್ಟ್ ಅದೇ ರೀತಿ ತ ಪ್ಲಸ್ ಇ. ಇದಕ್ಕೆ ಸರಿಯಾದ ಉತ್ತರ ಯಾವುದಿದೆ ನೋಡ್ರಿ ಇಲ್ಲಿ. ಪ ಪ್ಲಸ್ ರ ಪ್ಲಸ್ ಎಲ್ಲಿದೆ? ಪ ಪ್ಲಸ್ ರ ಪ್ಲಸ್ ಎಲ್ಲ ಕಡೆ ಪ ಪ್ಲಸ್ ಪ ಅನ್ನೋದು ಪ್ರ ಅನ್ನೋದು ಸರಿಯಾಗಿ ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ ಅದೇ ರೀತಿ ಕೃ ಅಂತಕ್ಕಂಥದ್ದಕ್ಕೆ ರು ಬರ್ತದೆ. ಆಮೇಲೆ ತ ಪ್ಲಸ್ ಇದು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ಬರ್ತದೆ ಅಂದ್ರೆ ಆಪ್ಷನ್ 2 ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ ಚೇತನ, ಹಸಿರು, ಮಾಡಲಿ, ಕರಿದು ಇವೆಲ್ಲ ಪದಗಳನ್ನು ಅಕಾರಾದೆ ಅಂದ್ರೆ ಸೊ ಇವನ್ನ ಕ್ರಮವಾಗಿ ಬರೀಬೇಕು. ಸೊ ಇಲ್ಲ ಡಿಕ್ಷನರಿ ಆರ್ಡರ್ ಅಂತ ಕರೀತಾರೆ ಇದನ್ನ. ಸೊ ಭಾಳ ಜನ ಹುಡುಗರು ಮಿಸ್ಟೇಕ್ ಮಾಡ್ಕೊಂಡಿರ್ತಾರಲ್ಲ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಕರಿದು, ಚೇತನ, ಮಾಡಲಿ, ಹೆಸರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 17ಕ್ಕೆ 1 ಆಗಿರ್ತದೆ. 18ನೇ ಪ್ರಶ್ನೆ, ವಿಸರ್ಗ ಒಳಗೊಂಡಿರುವ ಪದ ಸಿಂಹ, ಕಂದ, ಪುನಃ, ಸಂಪಿಗೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಪುನಃ ಅಂತಕ್ಕಂಥದ್ದು. ಸೊ ವಿಸರ್ಗ ಅನುಸ್ವಾರ ಕೇಳಿದರೆ ಸೊ ಅಮ್ಮ ಈ ಥರ ಬರ್ತಿದೆ. ಸೊ ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3. ಅದೇ ರೀತಿ ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರವನ್ನು ಹೊಂದಿರುವ ಪದ ಕೇಳಿದ್ದಾರೆ. ಸೊ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ ಒಂದೇ ಇದೆ, ಆಜ್ಞೆ. ಸೊ ಅಕ್ಕಪಕ್ಕ, ಹೆಬ್ಬಂಡೆ, ರಕ್ಕಸ ಇವೆಲ್ಲ ಸಜಾತಿ ಒತ್ತಕ್ಷರ. ಇದಕ್ಕೆ ವಿಜಾತಿ ಒತ್ತಕ್ಷರ ಅಂದ್ರೆ ಆಜ್ಞೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತದೆ, ಆಪ್ಷನ್ 4. ನೆಕ್ಸ್ಟ್ ಅದೇ ರೀತಿ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದದ ಈ ವಿಧವಾಗಿದೆ ಅಂತ ಕೇಳಿದ್ದಾರೆ. ಸೊ ಇವು ರೂಢನಾಮ, ಅಂಕಿತನಾಮ, ಅದೇ ರೀತಿ ಅನ್ವರ್ಥಕ ನಾಮ. ಇವು ವಸ್ತುವಾಚಕದ ವಿಧಗಳಾಗಿರ್ತವೆ. ಯಾವುದರ ವಿಧಗಳಂದ್ರೆ ವಸ್ತುವಾಚಕದ ವಿಧಗಳಾಗಿರ್ತವೆ. ಇದರಲ್ಲಿ ಗುರುತಿಗಾಗಿ ವ್ಯವಹಾರಕ್ಕಾಗಿ ಇಟ್ಟುಕೊಂಡ ಎಲ್ಲ ಹೆಸರು ಏನಾಗಿರ್ತವೆ ಅಂದ್ರೆ ಅಂಕಿತನಾಮ ಆಗಿರ್ತವೆ. ಅಂದರೆ ವೃತ್ತಿಗನುಸಾರವಾಗಿ ಇಟ್ಟಂಥ ಹೆಸರೆಲ್ಲ ಅನ್ವರ್ಥಕ ನಾಮ ಆಗಿರ್ತವೆ. ಸೊ ರೂಢಿಯಿಂದ ಬಂದ ಪದಗಳೆಲ್ಲ ರೂಢನಾಮ ಆಗಿರ್ತವೆ. ಹೀಗಾಗಿ ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರೆಲ್ಲ ಸೊ ಅಂಕಿತ ನಾಮಕ್ಕೆ ಉದಾಹರಣೆ ಆಗಿರ್ತವೆ. ಹಾಗಾಗಿ ಎರಡನೇ ಆಪ್ಷನ್ ಸರಿಯಾದ ಉತ್ತರ ಆಗಿರ್ತದೆ. ಸೊ ಇವೆಲ್ಲ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿ ನಾವೇನು ಮಾಡಿದ್ವಿ, ಸೊ ಎಲ್ಲ ರೀತಿಯಿಂದನೂ ಒಟ್ಟು 20 ಪ್ರಶ್ನೆಗಳನ್ನು ನೋಡ್ತಾ ಬಂದ್ವಿ. ಸೊ ಮತ್ತೆ ಪಾರ್ಟ್ 2 ಏನು ಮಾಡೋಣ, GKಗೆ ಸಂಬಂಧಿಸಿದ ಪ್ರಶ್ನೆಯನ್ನು ಕೂಡ ಚರ್ಚೆ ಮಾಡ್ತಾ ಬರೋಣ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.